ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ, ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮ್ಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ಬಹಳ ವಿಶೇಷವಾಗಿ 2025ರಲ್ಲಿ ನಮ್ಮ ಕುಂಭ ರಾಶಿಯವರಿಗೆ ಯಾವ ರೀತಿಯ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ, ಯಾವ ರೀತಿಯ ಭವಿಷ್ಯ ಇರುತ್ತೆ, ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಹಳ ಬಹಳ ಫೇವರಬಲ್ ಆಗುತ್ತೆ. ಇಲ್ಲಿ ಬಹಳ ಮುಖ್ಯವಾಗಿ ಕುಂಭ ರಾಶಿ ಅಥವಾ ಲಗ್ನ. ಓಕೆ, ಕುಂಭ ರಾಶಿ ಅಥವಾ ಲಗ್ನ. ನಾನು ಯಾವತ್ತೂ ಹೇಳ್ತೇನೆ, ಯಾವುದೇ ಒಂದು ರಾಶಿ, ಯಾವುದೇ ಒಂದು ಲಗ್ನ, ಅದಕ್ಕೆ ಅದರದ್ದೇ ಆದಂತಹ ಕೆಲವು ಪ್ಯಾಟರ್ನ್ಸ್ ಇರ್ತದೆ, ಅದರದ್ದೇ ಆದಂತಹ ಗುಣಾವಗುಣಗಳಿರ್ತದೆ, ಅದರದ್ದೇ ಆದಂತಹ ಆಟ್ರಿಬ್ಯೂಟ್ಸ್ ಇರುತ್ತೆ. ಸೊ ಆ ಆಟ್ರಿಬ್ಯೂಟ್ಸ್ಗೆ ನಾವು ನಮ್ಮನ್ನೇ ನಾವು ಅದಕ್ಕೆ ಸಿಂಕ್ ಆದಾಗ ಅಥವಾ ಲೈಫಲ್ಲಿ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳು, ಒಂದಷ್ಟು ಸಮಸ್ಯೆಗಳು ಅಲ್ಲಿಂದಾನೇ ದೂರ ಆಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಕುಂಭರಾಶಿ ಅಥವಾ ಲಗ್ನ ಅಂದಾಗ ನನ್ನ ಪ್ರಿಡಿಕ್ಷನ್ ರಾಶಿಯಿಂದ ಇರುತ್ತೆ ಇವತ್ತು, ಅದನ್ನ ನೋಡ್ಕೊಳ್ಳಿ. ಬಟ್ ಕುಂಭರಾಶಿ ಅಥವಾ ಕುಂಭ ಲಗ್ನ ಅಂದಾಗ ನೈಸರ್ಗಿಕ ಜನ್ಮಕುಂಡಲಿಯ 11ನೇ ಮನೆ, ಅದನ್ನ ಲಾಭಸ್ಥಾನ ಅಂತ ಕರಿತೇವೆ. ಅದರ ಜೊತೆಗೆ ಅದನ್ನ ನಮ್ಮ ಇಚ್ಛೆಗಳನ್ನು ಪೂರೈಸುವಂತ ರಾಶಿ ಅಂತ ಕರಿತೇವೆ, ವಿಶ್ ಫುಲ್ಫಿಲ್ಮೆಂಟ್ ನ ರಾಶಿ ಅಂತ ಕರಿತೇವೆ. ಆ ರಾಶಿನೇ ನಿಮ್ಗೆ ಲಗ್ನದಲ್ಲಿ ಬಂದಾಗ ಅಥವಾ ಆ ರಾಶಿನೇ ರಾಶಿಯಾಗಿ ಬಂದಾಗ ಅದರಲ್ಲಿ ಕೆಲವು ವಿಶೇಷತೆಗಳಿರ್ತವೆ. ಅಲ್ಲಿ ಏನಾಗುತ್ತೆ, ಬಹಳ ವಿಶೇಷವಾಗಿ ನೆನಪಲ್ಲಿ ಇಟ್ಕೊಳ್ಬೇಕು. ಆ ರಾಶಿ ಏನಿದೆ ಕುಂಭ ರಾಶಿ, ಆ ರಾಶಿ ಬಂದು ಸ್ನೇಹಿತರಿಗೆ ಸಂಬಂಧಪಟ್ಟಂತೆ. ಸ್ನೇಹಿತರಂದ್ರೆ ಒಂದು ಕ್ಲಬ್, ಕ್ಲಬ್ ಅಂದ್ರೆ ಗೊತ್ತಾಗದ, ಒಂದಷ್ಟು ಜನ ಸ್ನೇಹಿತರು ಒಟ್ಟುಗೂಡಿರುವಂತದ್ದು, ಒಂದಷ್ಟು ಜನ ಸ್ನೇಹಿತರು, ಒಬ್ಬೊಬ್ಬರಂತೂ ಅಲ್ಲ, ಒಂದಷ್ಟು ಸ್ನೇಹಿತರು ಒಟ್ಟುಗೂಡಿರುವಂತದ್ದು, ಅದು ಬಂದು ಕುಂಭರಾಶಿ. ಈಗ ಹೇಗೆ ನಮ್ಮ ಲಯನ್ಸ್ ಕ್ಲಬ್ ಇದೆ, ಆನಂತರ ರೋಟರಿ ಕ್ಲಬ್ ಇದೆ, ತೋ ಒಂದಷ್ಟು ಜನ ಅದರಲ್ಲಿ ಇದ್ದುಕೊಂಡು ಸಮಾಜ ಸೇವೆ ಮಾಡ್ತಾರೆ. ತೋ ಆ ತರ ಒಂದಷ್ಟು ಜನರನ್ನ ಒಟ್ಟುಗೂಡಿಸಿಕೊಂಡು ಇರುವಂತದ್ದು ಅದು ನಿಮ್ಮ ಕುಂಭರಾಶಿ. ಒಳ್ಳೊಳ್ಳೆ ಫ್ರೆಂಡ್ಸ್ ಬಂದು ನಿಮ್ದು ಕುಂಭರಾಶಿ, ಫ್ರೆಂಡ್ಸ್ ಸರ್ಕಲ್ ಬಂದು ಕುಂಭರಾಶಿ, ಗುಪ್ತ ರೀತಿಯ ಪ್ರೀತಿ ಪ್ರೇಮ ಬಂದು ಕುಂಭರಾಶಿ, ನಿಮ್ಮ ಅಣ್ಣ ನಿಮ್ಮ ಅಕ್ಕ ಬಂದು ಕುಂಭರಾಶಿ, ನಿಮ್ಮ ಅಜ್ಜ ನಿಮ್ಮ ಅಜ್ಜಿ ಅಥವಾ ಹಿರಿಯರಿಂದ ಬರ್ತಕ್ಕಂಥ ಪ್ರಾಪರ್ಟಿ ಬಂದು ಕುಂಭರಾಶಿ. ನಿಮ್ ಒಟ್ಟಾರೆ ನೋಡ್ಲಿಕ್ಕೆ ಹೋದ್ರೆ ನಿಮ್ಗಿಂತ ಮೊದಲೇ ಮಾಡಿಟ್ಟ ಅಂತ ಆಸ್ತಿ ಮತ್ತೆ ನಿಮ್ಗಿಂತ ಮೊದಲೇ ಹುಟ್ಟಿದವರು ಏನಿದ್ದಾರೆ ಅದು ಬಂದು ಕುಂಭರಾಶಿ. ಓಕೆ, ಈ ಕುಂಭರಾಶಿಗೆ ಇಬ್ಬರ ಆಧಿಪತ್ಯ ಉಂಟು, ಒಂದು ರಾಹು ಮತ್ತೊಂದು ಶನಿ. ಅದರಿಂದಾಗಿ ಇದು ಬಹಳ ಪವರ್ಫುಲ್ ರಾಶಿ ಅಂತ ಕರಿಬೋದು. ಒಂದ್ ಲೆಕ್ಕಕ್ಕೆ ತುಂಬಾನೇ ಪವರ್ಫುಲ್ ರಾಶಿ. ಅಲ್ಲಿ ರಾಹುನು ಚೆನ್ನಾಗಿರ್ಬೇಕು, ಶನಿನೂ ಚೆನ್ನಾಗಿರ್ಬೇಕು ಅಂದ್ರೆ ಕುಂಭರಾಶಿಯವರು ಅಥವಾ ಕುಂಭ ಲಗ್ನದವರು ಲೈಫ್ ಅನ್ನ ಗೆಲ್ತಾರೆ ಅಂತ ಒಂದು ಇಂಡಿಕೇಶನ್. ಅದೆರಡನ್ನ ಚೆನ್ನಾಗಿಟ್ಕೊಳ್ಳೋದು ಹೇಗೆ? ರಾಹುವನ್ನ ಚೆನ್ನಾಗಿಟ್ಕೊಳ್ಬೇಕಾದ್ರೆ ಲೆಕ್ಕಾಚಾರ ಕರೆಕ್ಟ್ ಆಗಿರ್ಬೇಕು, ಯಾವುದೇ ಕಾರಣಕ್ಕೂ ಅಡ್ಡದಾರಿಯನ್ನ ಹಿಡಿಬಾರ್ದು, ಶಾರ್ಟ್ ಕಟ್ ಅನ್ನ ನೋಡಬಾರ್ದು. ಆನಂತರ ಶನಿಯಿಂದ ಒಳ್ಳೆ ಫಲ ಬರ್ಬೇಕಾದ್ರೆ ಪೇಷನ್ಸ್ ಬೇಕು, ಅಷ್ಟೇ ತಾಳ್ಮೆ ಬೇಕು.
ಅಷ್ಟೇ ಸಹನಾ ಶಕ್ತಿ ನಮ್ಮಲ್ಲಿರ್ಬೇಕು. ಆವಾಗ ಕುಂಭ ರಾಶಿ ಅಂತ ಏನಿದೆ ಅದು ಬಹಳ ಫೇವರ್ ಆಫ್ the result ಅನ್ನ ಕೊಡುವ ಸಾಧ್ಯತೆಗಳು ತೀರಾ ಜಾಸ್ತಿ. ಓಕೆ, ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ಬೇಕು. ಇನ್ನು ಕುಂಭರಾಶಿಗೆ ಒಂದು ಸಿಂಬಲ್ ಕೊಟ್ಟಿದ್ದಾರೆ. ಆ ಸಿಂಬಲ್ ಬಂದು ಒಂದು ಮಡಕೆ. ಓಕೆ, ಒಂದು ಕುಂಭ. ನೀವು ನೋಡಿರ್ಬೋದು, ಈ ಜಾತ್ರೆಗಳಾಗುವಾಗ ಕುಂಭವನ್ನು ಇಟ್ಕೊಂಡು ಒಂದಷ್ಟು ಹೆಂಗಸರು ಎದುರುಗಡೆ ಹೋಗ್ತಾ ಇರ್ತಾರೆ, ಜಾತ್ರೆ ಹಿಂದ್ಗಡೆಯಿಂದ ಬರ್ತಾ ಇರ್ತದೆ. ಅದರ ಅರ್ಥ ಏನು? ನಾವು ಮಾಡುವಂತ ಯಾವುದೇ ಕೆಲಸ ಫುಲ್ಫಿಲ್ಮೆಂಟ್ ಆಗ್ಲಿ, ನಮ್ಮ ಇಚ್ಛೆಗಳು ಪೂರೈಕೆ ಆಗ್ಲಿ ಎಂಬುದನ್ನ ಕುಂಭ ತೋರಿಸ್ಕೊಡುತ್ತೆ. ಇನ್ನು ಆ ಕುಂಭ ಏನುಂಟು, ಅದರ ಒಳಗೆ ಏನುಂಟು ಯಾರಿಗೂ ಗೊತ್ತಿರೋದಿಲ್ಲ. ಅದರಲ್ಲಿ ಅಮೃತ ತುಂಬಿದ್ಯಾ, ವಿಷ ತುಂಬಿದ್ಯಾ, ನೀರು ತುಂಬಿದ್ಯಾ, ಮಣ್ಣು ತುಂಬಿದ್ಯಾ, ಏನಂತ ಗೊತ್ತಾಗೋದಿಲ್ಲ. ಅದ್ರ ಅರ್ಥ ಏನು ಅಂದ್ರೆ ಕುಂಭ ರಾಶಿಯವರು ಅಥವಾ ಕುಂಭ ಲಗ್ನದವರು ರಹಸ್ಯಮಯ ವ್ಯಕ್ತಿಗಳು ಅಂತ ಹೇಳ್ಬೋದು. ರಹಸ್ಯಮಯ ವ್ಯಕ್ತಿಗಳು, ರಹಸ್ಯಗಳನ್ನ ಭೇದನೆ ಮಾಡುವಂತ ವ್ಯಕ್ತಿಗಳು ಕೂಡ ಇವರೇ ಹೌದು. ಟೆಕ್ನಾಲಜಿ ಅಂದ್ರೆ ಟೆಕ್ನಿಕಾಲಿಟಿಯಾಗಿ ನಾಲೆಜ್ ಅನ್ನ ಹೊಂದಿದಂತ ವ್ಯಕ್ತಿಗಳು ಕೂಡ ಇವರೇ ಆಗಿರ್ತಾರೆ. ತುಂಬಾನೇ ಟೆಕ್ನಾಲಜಿ ಗೊತ್ತಿರುತ್ತೆ ಇವ್ರಿಗೆ, ಟೆಕ್ನಿಕಲ್ ನಾಲೆಜ್ ಗೊತ್ತಿರುತ್ತೆ ಇವ್ರಿಗೆ. ವಿದೇಶ ಪ್ರಯಾಣ ಮಾಡ್ತಾರೆ, ವಿದೇಶ ಕಂಪನಿಯಲ್ಲಿ ಕೆಲಸ ಮಾಡುವಂತವ್ರು ಕೂಡ ಕುಂಭರಾಶಿ ಕುಂಭಲಗ್ನದವರೇ ಹೆಚ್ಚಿನವರಾಗಿರ್ತಾರೆ. ಅದು ಬಹಳ ಫೇವರಬಲ್ ಆಗುತ್ತೆ ಕೂಡ. ಓಕೆ, ಈಗ ನಿಮ್ಗೆ ಒಂದು ಪ್ಯಾಟರ್ನ್ ಹೇಳ್ಕೊಡ್ತೇನೆ. ಆ ಪ್ಯಾಟರ್ನ್ ಅನ್ನ ನೆನ್ಪಿಟ್ಕೊಳ್ಬೇಕು ಕುಂಭರಾಶಿ ಕುಂಭಲಗ್ನದವರು ಇಡೀ ಲೈಫಲ್ಲಿ. ಆ ಪ್ಯಾಟರ್ನ್ ಏನಿರುತ್ತೆ ಅಂದ್ರೆ ಬಹಳ ವಿಶೇಷ ಒಂದು ನೆನ್ಪಿಟ್ಕೊಳ್ಳಿ. ನಿಮ್ಮ ಅಣ್ಣ ಅಥವಾ ನಿಮ್ಮ ಅಕ್ಕ ಯಾರಿರ್ತಾರೆ ಅವ್ರ ಜೊತೆ ಯಾವತ್ತೂ ವೈಮನಸ್ಯ ಬರಬಾರ್ದು. ಅವ್ರ ಜೊತೆಗೆ ವೈಮನಸ್ಯ ಇದ್ರೂ ಕೂಡ ಅವ್ರ ಜೊತೆಗೆ ನೀವು ಒಂದು ರಿಲೇಶನ್ಶಿಪ್ ಅನ್ನ ಬಹಳ ಚೆನ್ನಾಗಿ ಮೇಂಟೈನ್ ಮಾಡಿ. ಎಷ್ಟು ನಿಮ್ಮ ಅಣ್ಣ ಮತ್ತೆ ಅಕ್ಕನ ಜೊತೆಗೆ, ಅಜ್ಜ ಮತ್ತೆ ಅಜ್ಜಿ ಜೊತೆಗೆ, ಈಗ ಅಜ್ಜ ಮತ್ತೆ ಅಜ್ಜಿ ಇರುವುದಿಲ್ಲ, ಅದಕ್ಕೆ ಅಣ್ಣ ಮತ್ತೆ ಅಕ್ಕ ಹೇಳಿದ್ದೇನೆ. ಅಜ್ಜ ಮತ್ತೆ ಅಜ್ಜಿ ಇದ್ರೆ ಅವರ ಸೇವೆಯನ್ನ ಮಾಡ್ಬೇಕು, ಅಣ್ಣ ಮತ್ತೆ ಅಕ್ಕ ಇದ್ರೆ ಅವರ ಮಾತನ್ನ ಫಾಲೋ ಮಾಡ್ಬೇಕು, ಅವರ ಮಾತಿಗೆ ಗೌರವ ಕೊಡ್ಬೇಕು, ಅವರ ಮಾತು ಅವ್ರು ಏನ್ ಹೇಳ್ತಾರೆ ಅದನ್ನ ಫಾಲೋ ಮಾಡ್ಲಿಕ್ಕೆ ಮ್ಯಾಕ್ಸಿಮಮ್ ಪ್ರಯತ್ನ ಮಾಡ್ಬೇಕು. ಆವಾಗ ಕುಂಭರಾಶಿ ಕುಂಭಲಗ್ನ ಗೆದ್ದು ಬಿಡುತ್ತೆ. ಇದು ಒಂದೇ ವಿಚಾರ. ಎರಡನೇದಾಗಿ ನಿಮ್ಮ ಫ್ರೆಂಡ್ಸ್ ಲೆವೆಲ್ ಅಲ್ಲಿ ಯಾರೆಲ್ಲ ಫ್ರೆಂಡ್ಸ್ ಇದ್ದಾರೆ, ದಯವಿಟ್ಟು ಅವ್ರ ಜೊತೆಗೆ ಮತಭೇದಗಳನ್ನು ಉಂಟು ಮಾಡಬೇಡಿ, ಜಗಳ ಮಾಡಬೇಡಿ. ಅನ್ಯಥಾ ಮತ್ತೆ ತೊಂದರೆ ಕ್ರಿಯೇಟ್ ಆಗುತ್ತೆ ನಿಮ್ಗೆ. ಅದಕ್ಕೋಸ್ಕರ ನಿಮ್ಮ ಫ್ರೆಂಡ್ಸ್ ಲೆವೆಲ್ ನಿಮ್ಗೆ ಯಾರ ಜೊತೆ ನಿಮ್ಗೆ ಆಗುದಿಲ್ಲ ಅವರನ್ನ ನಿಮ್ಮಿಂದ ದೂರ ಇಟ್ಕೊಳ್ಳಿ, ಪರವಾಗಿಲ್ಲ. ಸುಮ್ಮನೆ ಅನ್ನೆಸೆಸರಿ ಜಗಳ ಮಾಡುವುದಾಗ್ಲಿ, ಅವ್ರಿಗೇನು ಬೈಯುವುದಾಗ್ಲಿ, ಹೊಡೆದಾಟ ಬಡಿದಾಟ ಮಾಡುವುದಾಗ್ಲಿ, ಅಷ್ಟು ಮಾಡಿದ್ದೆ ಆದಲ್ಲಿ ಕುಂಭರಾಶಿ ಅಥವಾ ಕುಂಭಲಗ್ನ ತನ್ನ ಬಲ ಕಳ್ಕೊಂಡ್ಬಿಡುತ್ತೆ. ಅಲ್ಲಿ ಪ್ರಾಬ್ಲಮ್ ಕೂಡ ನಿಮ್ಗೆ ಕ್ರಿಯೇಟ್ ಆಗುತ್ತೆ. ಬಿ ಕೇರ್ಫುಲ್, ತುಂಬಾ ಕೇರ್ಫುಲ್ ಆಗಿರ್ಬೇಕು. ಓಕೆ, ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ಸೊ ಇದು ಕುಂಭಲಗ್ನದ ಒಂದು ಪ್ಯಾಟರ್ನ್ ಈ ರೀತಿಯಾಗಿ ನಡೆಯುತ್ತೆ. ಇದರಲ್ಲಿ ಬಹಳ ವಿಶೇಷವಾಗಿ ಹೇಳ್ಬೇಕಾದ್ರೆ ಕುಂಭ ರಾಶಿ ಅಂತ ಏನಿದೆ ಅದು ನೈಸರ್ಗಿಕ ಜನ್ಮಕುಂಡಲಿ 11ನೇ ಮನೆ. ಅದು ನಿಮ್ಮ ಸ್ಯಾಲ್ರಿ ಕೂಡ ಹೌದು, ಅದು ನಿಮ್ಮ ಲಾಭ ಕೂಡ ಹೌದು. ಎಲ್ಲ ಲಾಭ ಬರಬೇಕು, ಕುಂಭರಾಶಿ ಕೆಲಸ ಮಾಡಬೇಕು, ಸ್ಯಾಲ್ರಿಗೆ ಸಂಬಂಧಪಟ್ಟಿದ್ದ ಕುಂಭರಾಶಿ ಕೆಲಸ ಮಾಡಬೇಕು. ವಿಶೇಷವಾಗಿ ನಿಮ್ಮ ಮನೋಕಾಮನೆಗಳು ಪೂರ್ತಿ ಆಗ್ಬೇಕು, ಕುಂಭರಾಶಿ ಕೆಲಸ ಮಾಡಲೇಬೇಕು. ಅನ್ಯಥಾ ನಿಮ್ಮ ಮನೋಕಾಮನೆಗಳು ಕೂಡ ಪೂರ್ತಿ ಆಗ್ಲಿಕ್ಕೆ ಅದು ಬಿಡುವುದಿಲ್ಲ ಅಂತ ಒಂದು ಇಂಡಿಕೇಶನ್.
ಇನ್ನೊಂದು ಬಹಳ ಮುಖ್ಯವಾದ ವಿಚಾರ ಇಲ್ಲಿ ನೆನ್ಪಿಟ್ಕೊಳ್ಳಿ. ನಾನು ಎಷ್ಟೆಲ್ಲ ಹೇಳಿದೆ ಅಷ್ಟು ಅದನ್ನ ನೀವು ಫಾಲೋ ಮಾಡಲೇಬೇಕು, ಆ ಪ್ಯಾಟರ್ನ್ ನಿಮ್ಗೆ ಗೊತ್ತಿರಬೇಕು. ಇನ್ನೊಂದು ವಿಚಾರ, ಇದು ಬಂದು ಸ್ಯಾಲ್ರಿಯ ರಾಶಿ ಆಗಿರುವುದರಿಂದ ಮತ್ತೆ ಹಿರಿಯ ವ್ಯಕ್ತಿಗಳಿಗೆ ಸಂಬಂಧಪಟ್ಟಂತ ರಾಶಿ ಆಗಿರುವುದರಿಂದ ಸೊ ನಿಮ್ಮ ಸ್ಯಾಲ್ರಿಯಲ್ಲಿ ಸ್ವಲ್ಪ ಹಣವನ್ನ ಮಿಗಿಸಿಟ್ಟು ಅದನ್ನ ಅಜ್ಜನಿಗೆ ಅಜ್ಜಿಗೆ ಕೊಡ್ಲಿಕ್ಕೆ ಪ್ರಯತ್ನ ಮಾಡಿ, ಅಥವಾ ಯಾರು ಇಲ್ಲ ಸೇವೆಗೆ ಸಂಬಂಧಪಟ್ಟಂತೆ ಅದನ್ನು ಮೀಸಲಾಗಿಡಿ. ಯಾವುದೋ ಒಂದು ಸೇವೆಗೆ, ಯಾರ್ದೋ ಒಂದು ಸೇವೆಗೆ ಸಂಬಂಧಪಟ್ಟಂತೆ ಮೀಸಲಾಗಿಡಿ. ಸೊ ಅದರ ಅರ್ಥ ಏನು? ಸೊ ಫಾರ್ ಎಕ್ಸಾಂಪಲ್, ನೀವೇನಾದ್ರೂ ಒಂದು ಸ್ಯಾಲ್ರಿ ತಗೊಳ್ತಾ ಇದ್ದೀರಾ, ಸ್ವಲ್ಪ ಪರ್ಸೆಂಟೇಜ್ ಅನ್ನ ನಿಮ್ಮ ಹಣವನ್ನ ಉಳಿಸಿ ಅದನ್ನ ಅನಾಥಾಶ್ರಮಕ್ಕೆ ಕೊಟ್ಟು ಬಿಡಿ, ಅಥವಾ ಅವ್ರಿಗೆ ಆ ಹಣದಿಂದ ರೇಷನ್ ಅನ್ನಾದ್ರೂ ತೆಗೆದುಕೊಡಿ. ಆವಾಗ ಕುಂಭರಾಶಿಯವರು ಗೆಲ್ಲುವಂತ ಸಾಧ್ಯ ತೀರಾ ಜಾಸ್ತಿ ಆಗಿಬಿಡುತ್ತೆ. ಲೈಫಲ್ಲಿ ತುಂಬಾ ಒಳ್ಳೆ ಅಚೀವ್ಮೆಂಟ್ ಗಳನ್ನ ಮಾಡುವಂತ ಯೋಗ ಭಾಗ್ಯ ಕೂಡ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ಗೊತ್ತಾಯ್ತು ಅಂತ ಇಟ್ಕೊಳ್ತೆ. ಕುಂಭರಾಶಿ ವಿಶೇಷವಾಗಿ ಇಚ್ಛೆಗಳನ್ನ ಪೂರೈಕೆ ಮಾಡುವ ರಾಶಿ ಆಗಿರುವುದರಿಂದ ಕುಂಭರಾಶಿ ಅಥವಾ ಲಗ್ನದವರು ಅವ್ರಿಗೆ ಏನಾದ್ರೂ ಒಂದು ಕೆಲಸ ಆಗ್ಬೇಕು, ಯಾವ್ದಾದ್ರು ಒಂದು ಇಚ್ಛೆಯನ್ನ ಪೂರ್ತಿ ಮಾಡ್ಬೇಕಂದ್ರೆ ಅಲ್ಲಿವರೆಗೆ ಅವ್ರು ನಿದ್ದೆನೆ ಮಾಡಲ್ಲ. ಅಷ್ಟು ಕಷ್ಟಪಟ್ಟು ಆ ಇಚ್ಛೆಗಳನ್ನ ಪೂರೈಸ್ಕೊಳ್ಳಿಕ್ಕೆ ಸತತ ಪ್ರಯತ್ನ ಮಾಡ್ತಾರೆ. ಒಳ್ಳೆ ಲಕ್ಷಣ, ಏನೂ ತೊಂದರೆ ಇಲ್ಲ, ಹೋಗ್ಬೋದು ಮುಂದೆ. ಓಕೆ, ಇನ್ನು ಮುಂದೆ ಏನಾಗುತ್ತೆ ನೋಡಿ. ಮುಂದೆ ಇವ್ರಿಗೆ ಬ್ಲಾಂಕ್ ಚಾರ್ಟ್ ಪ್ರಿಡಿಕ್ಷನ್ ನಾನು ಸ್ವಲ್ಪ ಮಟ್ಟಿಗೆ ಹೇಳುವುದಾದ್ರೆ 20ರಿಂದ 29ರಲ್ಲಿ ಬಹಳಷ್ಟು ಕಷ್ಟಪಡ್ತಾರೆ. 20ರಿಂದ 29 ಮನೆಯಿಂದ ದೂರ ಹೋಗುವಂಥದ್ದು, ಕೆಲಸ ಸಿಗುವಂಥದ್ದು, ಕೆಲವರು ವಿದೇಶ ಪ್ರಯಾಣ ಮಾಡುವಂಥದ್ದು, ಆರೋಗ್ಯದ ವಿಚಾರದಲ್ಲಿ ತೊಂದರೆಗಳನ್ನು ಅನುಭವಿಸುವಂಥದ್ದು, ಇದೇ ಸಮಯದಲ್ಲಿ ಒಡ ಹುಟ್ಟಿದವರ ಜೊತೆಗೆ ಮತಭೇದಗಳು ಉಂಟಾಗುವಂಥದ್ದು, ಇದೆಲ್ಲ ಒಂದು ನಾರ್ಮಲ್ ಆಗಿರುತ್ತೆ. ದುಡ್ಡಿಗೆ ಸಂಬಂಧಪಟ್ಟಂತೆ ಬಹಳಷ್ಟು ಹಪಾಹಪಿ ಉಂಟಾಗುವಂಥದ್ದು, ದುಡ್ಡಿನ ವಿಚಾರದಲ್ಲಿ ಹಿನ್ನಡೆ ಅನುಭವಿಸುವಂಥದ್ದು. ಕೆಲವರು 20ರಿಂದ 29ರ ಏಜ್ ಸೀರೀಸ್ ಅಲ್ಲೇ, ಅಂದ್ರೆ ನಿಮ್ಮ 20 to 29 age series ಅಲ್ಲಿನೇ ಎಲ್ಲೊಂದ್ ಕಡೆ ಹಲವಾರು ರೀತಿಯ ಸಮಸ್ಯೆಗಳನ್ನು ಅನುಭವಿಸಿ ಅಯ್ಯೋ ಜೀವನ ಅಂದ್ರೆ ಇಷ್ಟೇನಾ ಅನ್ನುವಷ್ಟರ ಮಟ್ಟಿಗೆ ನೀವು ಬಂದು ಬಿಡ್ತೀರಾ ನಮ್ಮ ಕುಂಭರಾಶಿ ಅಥವಾ ಕುಂಭ ಲಗ್ನದವರು. ಆ ನಂತರ ಏನಾಗುತ್ತೆ, 30 ಸ್ಟಾರ್ಟ್ ಆಗುತ್ತೆ. 30, 31 ಬಂದಾಗ ಲೈಫಲ್ಲಿ ಟೋಟಲಿ 180 ಡಿಗ್ರಿಯ ಚೇಂಜಸ್ ಬರ್ಲಿಕ್ಕೆ ಶುರು ಆಗುತ್ತೆ. ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ವಿಶೇಷ ಬದಲಾವಣೆಗಳು ಬರುತ್ತೆ. ಒಳ್ಳೆ ಕೆಲಸದಲ್ಲಿ ಹೋಗ್ತೀರಾ, ಕಾರ್ಯಕ್ಷೇತ್ರ ಏನೋ ಇತ್ತು ಈಗ ಮತ್ತೇನೋ ಇರುತ್ತೆ. ಒಳ್ಳೆ ಕಾರ್ಯಕ್ಷೇತ್ರದಲ್ಲಿ ಹೋಗುವಂತ ಯೋಗ ಭಾಗ್ಯ, ಹೊಸತನ ನಿಮ್ಮ ಪಾಲಿಗೆ ಬರುತ್ತೆ, ಭಾಗ್ಯಕ್ಕೆ ಬಲ ಬರುತ್ತೆ, ಅಭಿವೃದ್ಧಿ ಉಂಟಾಗುತ್ತೆ, ತಂದೆಯಿಂದ ಸಪೋರ್ಟ್ ಸಿಗುತ್ತೆ. ಹೈಯರ್ ಎಜುಕೇಶನ್ಗೆ ನಿಮ್ಗೆ ಸಂಬಂಧಪಟ್ಟಂತೆ ಒಂದೊಳ್ಳೆ ಸಪೋರ್ಟಿವ್ ಲೆವೆಲ್ ಅಲ್ಲಿ ತಂದೆ ಅಥವಾ ಗುರುಗಳು ನಿಮ್ಗೆ ಸಹಾಯ ಮಾಡ್ತಾರೆ. ಒಟ್ಟಾರೆ ಭಾಗ್ಯಕ್ಕೆ ಬಲ ಇರುವುದರಿಂದ 30ರಿಂದ 39ರಲ್ಲಿ ಒಂದೊಳ್ಳೆ ಇಂಪ್ಯಾಕ್ಟ್ ಅನ್ನ, ಒಂದೊಳ್ಳೆ ರಿಸಲ್ಟ್ ಅನ್ನ ಪಡ್ಕೊಳ್ಳುವಂತ ಯೋಗ ಭಾಗ್ಯ ನಮ್ಮ ಕುಂಭ ರಾಶಿ ಅಥವಾ ಕುಂಭ ಲಗ್ನದವರಿಗೆ ಕ್ರಿಯೇಟ್ ಆಗುತ್ತೆ. ಇದೇ ಸಮಯದಲ್ಲಿ ನಿಮ್ಗೆ ಮದುವೆನೂ ಆಗುತ್ತೆ, ಮಕ್ಕಳಾಗುತ್ತೆ, ಎಲ್ಲ ಆಗುತ್ತೆ. ಈ ಜಾತಕಕ್ಕೆ ಕೂಡ, ಕುಂಭರಾಶಿ ಅಥವಾ ಕುಂಭಲಗ್ನ ಜಾತಕಕ್ಕೆ ಕೂಡ ಶುಕ್ರನೊಬ್ಬನೇ ಯೋಗಕಾರಕ. ಆದ್ರಿಂದಾಗಿ ಶುಕ್ರನ ಫಲಾಫಲಗಳು ನಿಮ್ಗೆ ತುಂಬಾ ಚೆನ್ನಾಗಿ ಬರ್ತವೆ. ಮದುವೆ ಜೀವನವನ್ನು ಕೂಡ ನೀವು ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು, ಏನು ಸಮಸ್ಯೆ ಅಲ್ಲ. ಪ್ರತಿ ಶುಕ್ರವಾರ ಪವಿತ್ರವಾಗಿ ಇಟ್ಕೊಳ್ಬೇಕು. ಶುಕ್ರವಾರ ನಾನ್ ವೆಜ್ ಅನ್ನ ಡ್ರಾಪ್ ಮಾಡ್ಬೇಕು. ಶುಕ್ರವಾರ ದಿವಸ ದೇವಿ ಟೆಂಪಲ್ಗೆ ಹೋಗಿ ಪೂಜೆ ಮಾಡ್ಕೊಂಡು ಬರ್ಬೇಕಾದಂತಹ ಅನಿವಾರ್ಯತೆ ನಮ್ಮ ಕುಂಭರಾಶಿ ಕುಂಭಲಗ್ನದವರಿಗೆ 100% ಇದೆ. ಅದನ್ನ ಕಂಟಿನ್ಯೂ ಆಗಿ ಫಾಲೋ ಮಾಡ್ಬೇಕು. ಅದರ ಜೊತೆಗೆ ಸ್ತ್ರೀಯರಿಗೆ ವಿಶೇಷ ರೀತಿಯ ಗೌರವವನ್ನ ನೀವು ಕೊಡ್ಬೇಕು. ಒಂದ್ ವೇಳೆ ನೀವು ಗಂಡಸರೇ ಆಗಿದ್ರೆ ನಿಮ್ಮ ಪತ್ನಿಗೆ ಗೌರವವನ್ನು ನೀವು ಕೊಡ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ 100% ಇದೆ. ಒಟ್ಟಾರೆ 30ರಿಂದ 39 ನಿಮ್ಮ ಲೈಫಲ್ಲಿ ಒಂದು ದೊಡ್ಡ ಅಚೀವ್ಮೆಂಟ್ ನ ಪೀರಿಯಡ್ ಆಗಿರುವುದರಿಂದ ಆ ಪೀರಿಯಡ್ ಸಾರಿ, ಆ ಪೀರಿಯಡ್ ಅನ್ನ ಬಹಳಷ್ಟು ಪಾಸಿಟಿವ್ ಅಲ್ಲಿ ಬಳಸ್ಕೊಳ್ಳಿಕ್ಕೆ ಪ್ರಯತ್ನ ಅಂತೂ ಖಂಡಿತ ಮಾಡ್ಲೇಬೇಕು ನೀವು. ಓಕೆ, ಇದು ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ಆ ನಂತರ 40ರಿಂದ 49 ಅದು ಕೂಡ ನಿಮ್ಮ ಪಾಲಿಗೆ ಒಳ್ಳೆ ಪೀರಿಯಡ್. ನಿಮಗೆ 30ರಿಂದ 39ರಲ್ಲಿ ಕೂಡ ಕಾರ್ಯಕ್ಷೇತ್ರದಲ್ಲಿ ಬದಲಾವಣೆ ಇದೆ, ಆ 180 ಡಿಗ್ರಿ ಚೇಂಜಸ್ ಇದೆ. 40ರಿಂದ 49ರಲ್ಲಿ ಕೂಡ ಕಾರ್ಯಕ್ಷೇತ್ರದಲ್ಲಿ ಬದಲಾವಣೆ ಇದೆ. 40ರಿಂದ 49ರಲ್ಲಿ ಮನೆ, ಭೂಮಿ, ವಾಹನ ಮಾಡುವಂತ ಯೋಗ ಭಾಗ್ಯ ಕೂಡ ಆ ಸಮಯದಲ್ಲಿ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. 40ರಿಂದ 49 ಕೂಡ ಒಂದೊಳ್ಳೆ ಪೀರಿಯಡ್ ಅನ್ನು ಅನುಭವಿಸುವಂತ, ಒಂದು ಒಳ್ಳೆ ಭಾಗ್ಯಗಳನ್ನು ಅನುಭವಿಸುವಂತ ಯೋಗ ಭಾಗ್ಯ ಅಲ್ಲಿ ಕೂಡ ನಿಮ್ಮ ಪಾಲಿಗಂತೂ ಇದ್ದೇ ಇರ್ತದೆ. ಸ್ವಲ್ಪ ಮಟ್ಟಿಗೆ ಇರ್ತದೆ ಪ್ರೆಷರ್, ಇಲ್ಲ ಅಂತ ಏನಿಲ್ಲ, ಆದ್ರೂ ಕೂಡ ಮ್ಯಾನೇಜೇಬಲ್, ಎಲ್ಲವೂ ಕೂಡ ತುಂಬಾ ಚೆನ್ನಾಗಿರ್ತದೆ. ನಾನು ಹೇಳಿದ ಪ್ರಕಾರ ಮೊದಲೇ ಹೇಳಿದೆ ನಿಮ್ಗೆ ಪ್ರಿಕಾಷನ್ ಏನ್ ತಗೋಬೇಕು ಅಂತ. ಆ ರೀತಿ ಪ್ರಿಕಾಷನ್ ತಗೊಂಡಾಗ, ಆ ರೀತಿ ನೀವು ನಿಮ್ಮನ್ನೇ ನಿಮ್ಮ ಜಾತಕಕ್ಕೆ ಸಿಂಕ್ ಮಾಡಿಕೊಂಡಾಗ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳು, ಒಂದಷ್ಟು ಸಮಸ್ಯೆ ದೂರ ಆಗುತ್ತೆ. ನೀವು ತಾಯಿಯನ್ನು ತುಂಬಾ ಪ್ರೀತಿಸೋರು ನೀವೇ ಆಗಿರ್ತೀರಾ, ತಂದೆಯನ್ನು ತುಂಬಾ ಪ್ರೀತಿಸೋರು ನೀವೇ ಆಗಿರ್ತೀರಾ. ತಂದೆಯಿಂದ ಒಳ್ಳೆ ಪ್ರೀತಿನೂ ದೊರೆಯುತ್ತೆ, ತಾಯಿಯಿಂದ ಒಳ್ಳೆ ಪ್ರೀತಿ ಕೂಡ ದೊರೆಯುತ್ತೆ. ತಾಯಿಗೆ ಯಾವಾಗಲೂ ಅನಾರೋಗ್ಯದ ಸಮಸ್ಯೆಗಳು ಕ್ರಿಯೇಟ್ ಆಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ತಂದೆಗೆ ಕೆಲವೊಂದು ಬಾರಿ ಹಾರ್ಟ್ ರಿಲೇಟೆಡ್ ಅಂದ್ರೆ ಎದೆಗೆ ಸಂಬಂಧ ತೊಂದರೆಗಳನ್ನ ತಂದೆ ಅನುಭವಿಸ್ತಾರೆ ಅಂತ ಒಂದು ಇಂಡಿಕೇಶನ್ ಇರ್ತದೆ. ತಂದೆಗೆ ಕೆಲವೊಂದು ಬಾರಿ ಹಠಾತ್ತಾಗಿ ಅವ್ರಿಗೆ ಮರಣಗಳು ಬರುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಒಂದು ವಯಸ್ಸಾದ ನಂತರ, ಪರ್ಟಿಕ್ಯುಲರ್ ಒಂದು ವಯಸ್ಸಾದ ನಂತರ ಆ ತರ ಇರುವ ಸಾಧ್ಯತೆ ತೀರಾ ಜಾಸ್ತಿ. ಬಟ್ ತಾಯಿಗೆ ಮಾತ್ರ ಹಾಗಲ್ಲ, ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಬಾರಿ ಬಾರಿಗೂ ಕಾಡ್ತಾನೆ ಇರ್ತದೆ. ಅವ್ರಿಗೆ ಎಲ್ಲಾ ರೀತಿಯ ಸಮಸ್ಯೆಗಳಿಂದ ತಾಯಿ ಅಂದ್ರೆ ಆರೋಗ್ಯಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ತಾಯಿ ಬಳಲುವ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಆ ನಂತರ ನಿಮ್ಮ ಸಂಗಾತಿ ಬಗ್ಗೆ ಮಾತಾಡ್ಬೇಕಾದ್ರೆ, ಅಂದ್ರೆ ನಿಮ್ಮ ಪಾರ್ಟ್ನರ್, ನಿಮ್ಮ ಲೈಫ್ ಪಾರ್ಟ್ನರ್ ಯಾರಿರ್ತಾರೆ ಅವರು ತುಂಬಾನೇ ಟ್ಯಾಲೆಂಟೆಡ್ ವ್ಯಕ್ತಿಗಳಾಗಿರ್ತಾರೆ, ತುಂಬಾನೇ ಲೆಕ್ಕಾಚಾರಗಳನ್ನ ಮಾಡುವಂತ ವ್ಯಕ್ತಿಗಳಾಗಿರ್ತಾರೆ. ನಿಮ್ಮ ಪಾರ್ಟ್ನರ್ ಯಾರೇ ಇರಲಿ, ಗಂಡ ಆದ್ರೆ ಹೆಂಡತಿ, ಹೆಂಡತಿ ಆದ್ರೆ ಗಂಡ. ಕೆಲವರೆಲ್ಲ ರಾಜಕೀಯ ವಲಯದಲ್ಲಿರ್ತಾರೆ, ಇನ್ನು ಕೆಲವರೆಲ್ಲ ಸಮಾಜ ಸೇವೆ ವಲಯದಲ್ಲಿರ್ತಾರೆ, ಇನ್ನು ಕೆಲವರು ಸ್ಕೂಲಲ್ಲಿ ಕೆಲಸ ಮಾಡೋರು ಇರ್ತಾರೆ, ಟೀಚರ್ ಆಗಿ ದುಡಿಯೋರು ಇರ್ತಾರೆ, ಮಕ್ಕಳ ಜೊತೆ ದುಡಿಯೋರು ಇರ್ತಾರೆ, ಟ್ಯೂಷನ್ ಕ್ಲಾಸ್ ಅನ್ನ ನಡೆಸುವವರು ಇರ್ತಾರೆ. ಇನ್ನು ಕೆಲವರು ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಇರುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಇನ್ನು ಕೆಲವರೆಲ್ಲ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಾಗಿರ್ತಾರೆ, ಅಥವಾ ಅವರ ಮೆಂಟಾಲಿಟಿ ಬಿಸ್ನೆಸ್ ಮೆಂಟಾಲಿಟಿನೇ ಇರುತ್ತೆ ಅಲ್ವಾ. ಕುಂಭ ರಾಶಿ ಅಥವಾ ಕುಂಭ ಲಗ್ನದ ಪಾರ್ಟ್ನರ್ ಅನ್ನ ನೋಡಿ, ಅವ್ರು ಟ್ಯಾಲೆಂಟೆಡ್ ವ್ಯಕ್ತಿಗಳು, ಆ ನಂತರ ಅವರು ಎಜುಕೇಟೆಡ್ ವ್ಯಕ್ತಿಗಳು, ಆ ನಂತರ ಅವರು ತುಂಬಾನೇ ಲೆಕ್ಕಾಚಾರದಲ್ಲಿ ಹೋಗುವಂತ ವ್ಯಕ್ತಿಗಳು, ಅದರ ಜೊತೆಗೆ ಬಿಸ್ನೆಸ್ ಮೈಂಡ್ ಅನ್ನ ಹೊಂದಿರುವಂತ ವ್ಯಕ್ತಿಗಳೇ ನಿಮ್ಮ ಪಾರ್ಟ್ನರ್ ಆಗಿರ್ತಾರೆ. ಅದರಿಂದಾಗಿ ಮ್ಯಾರೇಜ್ ಲೈಫ್ ಅನ್ನ ಮ್ಯಾನೇಜ್ ಮಾಡ್ಬೋದು. ಬಟ್ ನಿಮ್ಮ ಪಾರ್ಟ್ನರ್ಗೆ, ನಿಮ್ಮ ಪಾರ್ಟ್ನರ್ ಅಂದ್ರೆ ನಿಮ್ಮ ಸಂಗಾತಿಗೆ ಬಾರಿ ಬಾರಿಗೂ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಬರುತ್ತೆ, ಆರೋಗ್ಯದ ಸಮಸ್ಯೆಯನ್ನು ತೀವ್ರ ರೀತಿ ಅವರನ್ನ ಕಾಡುತ್ತೆ ಅಂತ ಒಂದು ಇಂಡಿಕೇಶನ್. ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ, ಎಲ್ಲೊಂದ್ ಕಡೆ ಸಪ್ತಮಾಧಿಪತಿ ಸೂರ್ಯ 6ನೇ ಮನೆಗೆ ಬಂದ, 8ನೇ ಮನೆಗೆ ಬಂದ, 12ನೇ ಮನೆಗೆ ಬಂದ, ಮೇ ಬಿ ಆರೋಗ್ಯದ ಸಮಸ್ಯೆ ವಿಶೇಷ ರೀತಿಯಲ್ಲಿ ಬರುವ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಆಗಿರುತ್ತೆ. ಒಟ್ಟಾರೆ ಕುಂಭರಾಶಿ ಕುಂಭ ಲಗ್ನದವರಿಗೆ ಮ್ಯಾರಿಡ್ ಲೈಫ್ ಅಂತ ಏನುಂಟು ಅದನ್ನ ಮ್ಯಾನೇಜ್ ಮಾಡ್ಲಿಕ್ಕೆ ಸಾಧ್ಯತೆ ಉಂಟು, ಖಂಡಿತ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೋದು, ದೊಡ್ಡ ಸಮಸ್ಯೆ ಅಂತೂ ಖಂಡಿತ ಅಲ್ಲವೇ ಅಲ್ಲ.
ಅಲ್ವಾ? ಈಗ ಬೇರೆಯವರಿಗೆಲ್ಲ ಸಮಸ್ಯೆ ಇರುತ್ತಲ್ಲ, ಅದು ಇದು ಈ ಜಾತಕಕ್ಕಂತೂ ಖಂಡಿತ ಅಲ್ಲ. ಮ್ಯಾರೇಜ್ ಆದ ನಂತರ ನಿಮ್ಮ ಭಾಗ್ಯೋದಯ ಆಗುತ್ತೆ. ಯಾಕಂದ್ರೆ ತುಲಾರಾಶಿ ನಿಮ್ಮ ಭಾಗ್ಯದಲ್ಲಿರೋದ್ರಿಂದ ಮ್ಯಾರೇಜ್ ಆದ ನಂತರ ನಿಮ್ಮ ಸಂಗಾತಿ ಬಂದ ನಂತರ ನಿಮ್ಗೆ ಭಾಗ್ಯೋದಯ ಆಗುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗಂತೂ ಡೆಫಿನೆಟ್ ಆಗಿ ಇದ್ದೇ ಇರುತ್ತೆ. ಓಕೆನಾ? ಸೊ ಇಷ್ಟೆಲ್ಲ ಫೇವರಬಲ್ ನೋಡಿ. 20ರಿಂದ 29 ಅಷ್ಟು ಸುಲಭ ಅಲ್ಲ. ಬಾಕಿ 30ರಿಂದ 39, 40ರಿಂದ 41 ಪರವಾಗಿಲ್ಲ. ಬಟ್ ಪ್ರಾಬ್ಲಮ್ ಏನಿರುತ್ತೆ ಅಲ್ವಾ, ಎಲ್ಲಾ ಜಾತಕಕ್ಕೊಂದು ಘಾತಕ ಅಂತ ಇರುತ್ತಲ್ಲ ಪ್ರಾಬ್ಲಮ್. ಇವರ ಪ್ರಾಬ್ಲಮ್ ಇರೋದು ಮಕ್ಕಳ ಮುಖಾಂತರ. ಓಕೆ, ಮಕ್ಕಳಿಂದ ಇವರಿಗೆ ಸಮಸ್ಯೆ ಅಲ್ಲ, ಅಥವಾ ಮಕ್ಕಳಿಂದ ಸಮಸ್ಯೆ ಆಗ್ಲಿ, ಅಥವಾ ಆ ಮಕ್ಕಳಿಗೆ ನೀವು ಸಮಸ್ಯೆ ಹಾಗಲ್ಲ. ಮಕ್ಕಳಿಂದ ಪ್ರೀತಿ ಇರ್ತದೆ, ಮಕ್ಕಳ ಮೇಲೆ ನಿಮ್ಗೂ ಪ್ರೀತಿ ಎಲ್ಲ ಇರುತ್ತೆ. ಬಟ್ ಯಾಕೋ ಗೊತ್ತಿಲ್ಲ, ಮಕ್ಕಳ ಜೀವನದಲ್ಲಿ ಕೆಲವೆಲ್ಲ ಸಮಸ್ಯೆಗಳು ಬಂದಾಗ ಅದು ನಿಮ್ಗೆ ತುಂಬಾನೇ ಇರಿಟೇಟ್ ಅನ್ನು ಉಂಟು ಮಾಡುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ ನಿಮ್ಗೆ ಸೂರ್ಯ ದಶೆ ನಡೆದಾಗ, ಆನಂತರ ನಿಮ್ಗೆ ಬುಧ ದಶೆ ನಡೆದಾಗ, ಆನಂತರ ನಿಮ್ಗೆ ಕುಜ ದಶೆ ನಡೆದಾಗ ಮಕ್ಕಳಿಗೆ ಸಂಬಂಧಪಟ್ಟ ವಿಚಾರಗಳು ದುತ್ತಂತ ಎದುರು ಬರ್ಲಿಕ್ಕೆ ಶುರು ಆಗ್ತವೆ. ಅದರಲ್ಲೂ ಕೂಡ ನಿಮ್ಮ ವಯಸ್ಸು 50ರಿಂದ 59ರಲ್ಲಿ ಮಕ್ಕಳ ವಿಚಾರದಲ್ಲಿ ಬಹಳಷ್ಟು ದುಃಖಿತರಾಗ್ಬಿಡ್ತೀರಾ. ಯಾತೋ ಅವರ ಮ್ಯಾರಿಡ್ ಲೈಫ್ ಸರಿ ಇರಲ್ಲ, ಯಾತೋ ಮನೆ ಮಾಡಿದ್ರು ಆ ಮನೆ ಸರಿ ಇಲ್ಲ, ಅಥವಾ ಜಾಗ ತಗೊಂಡ್ರು ಜಾಗ ಸರಿ ಇಲ್ಲ, ಅಥವಾ ಜಾಗದಲ್ಲಿ ಅದೇನೋ ಸಮಸ್ಯೆ, ಅಥವಾ ಸಾಲದಲ್ಲಿ ಬಿದ್ದು ಒದಾಡ್ತಾ ಇದ್ದಾರೆ. ಈ ರೀತಿಯಾದ ಸಮಸ್ಯೆಗಳನ್ನ ನೀವು ನೋಡ್ಲಿಕ್ಕೆ ಸಿಗುತ್ತೆ ನಿಮ್ಗೆ. ನೀವು ಅದರ ಬಗ್ಗೆ ತುಂಬಾನೇ ಚಿಂತೆ ಮಾಡ್ಕೊಳ್ತೀರಾ. ಒಟ್ಟಾರೆ ಕುಂಭ ಲಗ್ನ ಮತ್ತೆ ಕುಂಭ ರಾಶಿಯವರ ಒಂದು ದೊಡ್ಡ ಸಮಸ್ಯೆ ಅಂದ್ರೆ ಮಕ್ಕಳಿಗೆ ಸಂಬಂಧಪಟ್ಟಂತ ವಿಚಾರಗಳಲ್ಲಿ ಒಂದಷ್ಟು ತೊಂದರೆಗಳನ್ನ ನೀವು ನೋಡ್ತೀರಿ ಅಂತ ಒಂದು ಇಂಡಿಕೇಶನ್. ಅದು ಮದುವೆ ಇರ್ಬೋದು, ಅವರ ಪ್ರಾಪರ್ಟಿ ವಿಚಾರ ಯಾವ್ದಾದ್ರು ಕೂಡ, ಅವರ ಆರೋಗ್ಯದ ವಿಚಾರ ಕೂಡ ಬರುತ್ತೆ. ಯಾವ್ದಾದ್ರು ನೀವು ನೋಡ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಬರ್ಬೋದು. ಅದರ ಜೊತೆಗೆ ನಿಮ್ಮ ಒಡ ಹುಟ್ಟಿದವರು ಯಾರಿದ್ದಾರೆ ಅವ್ರ ಜೊತೆಗೆ ಕೂಡ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುವಂಥದ್ದು, ಅವ್ರ ಜೊತೆಗೆ ನಿಮ್ಮ ಮಾತುಕತೆ ಡ್ರಾಪ್ ಆಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ನಾನು ಹೇಳ್ತೀನಿ, ಒಡ ಹುಟ್ಟಿದವ್ರ ಜೊತೆಗೆ ಯಾವುದೇ ಕಾರಣಕ್ಕೂ ನಿಮ್ಮ ಒಂದು ಸಂಬಂಧಗಳನ್ನ ಹಾಳು ಮಾಡ್ಕೊಳ್ಬೇಡಿ. ಅವ್ರ ಜೊತೆಗೆ ಒಳ್ಳೆ ರಿಲೇಶನ್ಶಿಪ್ ಅನ್ನು ಮೇಂಟೈನ್ ಮಾಡಿ ಅಂತ ಹೇಳ್ತೇನೆ. ಅದು ಒಂದು ಒಳ್ಳೆ ಇಂಪ್ಯಾಕ್ಟ್ ಅನ್ನು, ಒಂದು ಒಳ್ಳೆ ರಿಸಲ್ಟ್ ಅನ್ನು ಕೊಡುವ ಸಾಧ್ಯತೆ ತೀರಾ ಜಾಸ್ತಿ. ಇನ್ನು ಕುಂಭರಾಶಿ ಕುಂಭಲಗ್ನದವರು ಯಾರೆಲ್ಲ ವಿದೇಶದಲ್ಲಿದ್ದಾರೆ, ವಿದೇಶ ಪ್ರಯಾಣ ಮಾಡಿದ್ದಾರೆ, ದೂರದಲ್ಲಿದ್ದಾರೆ, ಅದು ಖಂಡಿತ ಫೇವರಬಲ್ ರಿಸಲ್ಟ್ ಅನ್ನು ನಿಮ್ಮ ಪಾಲಿಗೆ 100% ಕ್ರಿಯೇಟ್ ಮಾಡುತ್ತೆ. ಚಿಂತೆ ಮಾಡುವಂತ ಅಗತ್ಯ ನನ್ನ ಲೆಕ್ಕದೊಂದು ಖಂಡಿತ ಇಲ್ಲ. ಅದರ ಜೊತೆಗೆ ನೆನ್ಪಿಟ್ಕೊಳ್ಳಿ, ನಿಮ್ಗೆ ಕೂಡ ಜಾತಕದಲ್ಲಿ ಶುಕ್ರನೊಬ್ಬನೇ ಯೋಗಕಾರಕ. ಅದರಿಂದಾಗಿ ನೀವು ಪ್ರತಿ ಬಾರಿ ದೇವಿ ಟೆಂಪಲ್ಗೆ ಹೋಗುದು, ನಾನ್ ವೆಜ್ ಅನ್ನು ಡ್ರಾಪ್ ಮಾಡುದು, ಆ ದೇವಿಯನ್ನು ಆರಾಧನೆ ಮಾಡಿ ಬೇಕೇ ಬೇಕು. ಆನಂತರ ಹಿರಿಯರಿಗೆ ಅಥವಾ ಸ್ತ್ರೀಯರಿಗೆ ಗೌರವ ಕೊಡೋದು ಬೇಕೇ ಬೇಕು, ಆಲ್ರೆಡಿ ಹೇಳಿದ್ದೇನೆ. ಓಕೆ, ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ಸೊ ಇಷ್ಟೆಲ್ಲ ಫಾಲೋ ಮಾಡಿದಾಗ ಆ ಕುಂಭರಾಶಿಯವರ ಒಂದು ಪ್ಯಾಟರ್ನ್ ಹೇಳಿಕೊಟ್ಟಿದ್ದೇನೆ. ಈ ಪ್ರೆಡಿಕ್ಷನ್ ಏನಿದೆ ಬ್ಲಾಂಕ್ ಚಾರ್ಟ್ ಪ್ರೆಡಿಕ್ಷನ್ ಅಂತ ಹೇಳ್ತೇನೆ. ಇನ್ನು ಅದರಲ್ಲಿ ಪ್ಲಾನೆಟ್ಸ್ ಅನ್ನ ಹಾಕಿದಾಗ ಪ್ರೆಡಿಕ್ಷನ್ ಚೇಂಜ್ ಆಗ್ಬೋದು. ಅದರ ಜೊತೆಗೆ ನಿಮ್ಮ ರಾಶಿನೇ ಬೇರೆ ಲಗ್ನನೇ ಬೇರೆ ಅಂದಾಗ ಪ್ರೆಡಿಕ್ಷನ್ ಅಲ್ಲಿ ಬಹಳಷ್ಟು ಡಿಫರೆನ್ಸ್ ಬರ್ಲಿಕ್ಕೆ ಶುರು ಆಗುತ್ತೆ. ಅದರಿಂದ ಇದು ಪೂರ್ತಿ ಅಂತೂ ಖಂಡಿತ ಅಲ್ಲ, ಬಟ್ ಒಂದು ಹಂತದಲ್ಲಿ ಮಾಡಿ ತೋರಿಸಿದ್ದೇನೆ. ಒಂದು ವೇಳೆ ಕುಂಭರಾಶಿ ಕುಂಭ ಲಗ್ನನೇ ನಿಂದು ಅಕ್ಯುರೇಟ್ ಆಗಿ ಹೌದು ಅಂತಾದಲ್ಲಿ ನಾನು ಹೇಳಿದ ಪ್ರೆಡಿಕ್ಷನ್ ಕೂಡ ಅದೇ ರೀತಿಯಾಗಿ ನಿಜವಾಗಿರುತ್ತೆ. ನೆನ್ಪಿಟ್ಕೊಳ್ಳಿ, ನಿಮ್ಗೆ ಭೂಮಿ ಮತ್ತೆ ಮನೆ ವಿಚಾರದಲ್ಲಿ ಹೋಗುವಾಗ ಮೋಸ ಆಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ ಇದೆ. ಮನೆ ಮಾಡುವಾಗ, ಭೂಮಿ ಮಾಡುವಾಗ ಆ ಮೋಸದ ಬಲೆಗೆ ಬಿದ್ದು ಬೀಳುವಂತ ಸಾಧ್ಯತೆ ಉಂಟು. ಅದರ ಬಗ್ಗೆ ತೀವ್ರ ಗಮನ ಕೊಡಿ. ಟೋಟಲಿ ಪೇಪರ್ ವರ್ಕ್ ಅನ್ನು ನೋಡಿಕೊಂಡು ನೀವು ಪ್ರೊಸೀಡ್ ಆಗಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ 100% ಇದೆ. ಓಕೆ, ಗೊತ್ತಾಯ್ತು ಅಂತ ಇಟ್ಕೊಳ್ತೀನಪ್ಪ. ಇದೊಂದು ಸಣ್ಣ ಮಟ್ಟಿಗೆ ಒಂದು ಪ್ಯಾಟರ್ನ್ ಹೇಳಿಕೊಟ್ಟಿದ್ದೇನೆ ನಮ್ಮ ಕುಂಭರಾಶಿ ಅಥವಾ ಕುಂಭ ಲಗ್ನದವರು. ಇನ್ನು 2025ರಲ್ಲಿ ಕುಂಭರಾಶಿ ಅವರಿಗೆ ಯಾವ ರೀತಿಯ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ, ಯಾವ ರೀತಿಯ ಭವಿಷ್ಯ ಇರುತ್ತೆ ಅದರ ಬಗ್ಗೆ ಟಿಪ್ಪಣಿ ಮಾಡ್ತೇನೆ. ಬನ್ನಿ ಬೇಗನೆ ನಾವು ವಿಡಿಯೋವನ್ನ ಆರಂಭ ಮಾಡೋಣ. ಇನ್ನು ವರ್ಷ ಆರಂಭದಲ್ಲಿ ಕುಂಭರಾಶಿಯವರಿಗೆ ನೋಡಿ, ಈ ಒಂದು ಪ್ರಿಡಿಕ್ಷನ್ ಏನಿದೆ ಚಂದ್ರನ ಮೇಲಿಂದ ಉಂಟು. ಅಂದ್ರೆ ಕುಂಭರಾಶಿಯಲ್ಲಿ ಚಂದ್ರನಿದ್ದಾನೆ, ನಿಮ್ಮ ರಾಶಿ ಒಂದು ಕುಂಭರಾಶಿ, ಇಲ್ಲಿ ಆಲ್ರೆಡಿ ಮೆನ್ಷನ್ ಮಾಡಿದ್ದೇನೆ. ಹಾಗಾದ್ರೆ ಕುಂಭರಾಶಿಯಿಂದ ಇದನ್ನ ನೋಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಓಕೆ, ಚಂದ್ರನಿರುವಲ್ಲಿಂದ ಸೊ ನಿಮ್ಗೆ ಸಾಡೆ ಸಾತಿಯ ಎರಡನೇ ಹಂತ ನಡೀತಾ ಉಂಟು. ಅಂದ್ರೆ 2025 ಆರಂಭ ಆಗುವಾಗ, ವರ್ಷ ಆರಂಭ ಆಗುವಾಗ ಸಾಡೆ ಸಾತಿ ಶನಿ ಎರಡನೇ ಹಂತ ನಡೀತಾ ಉಂಟು. ರಾಹು ಎರಡನೇ ಮನೆಯಲ್ಲಿದ್ದಾನೆ, ಆನಂತರ ಗುರು ನಾಲ್ಕನೇ ಮನೆಯಲ್ಲಿದ್ದಾನೆ, ಕೇತು ಎಂಟನೇ ಮನೆಯಲ್ಲಿದ್ದಾನೆ. ಯಾವಾಗ ಶನಿ ಚಂದ್ರನ ಮೇಲೆ ಭ್ರಮಣ ಮಾಡ್ತಾನೆ, ಒಂದಷ್ಟು ಮಾನಸಿಕ ಒತ್ತಡಗಳನ್ನು ಆಲ್ರೆಡಿ ಕೊಟ್ಟಿರ್ತಾನೆ ನಿಮ್ಗೆ, ಅನಾರೋಗ್ಯ ಕೊಟ್ಟಿರ್ತಾನೆ, ನಿಮ್ಮ ಪಾರ್ಟ್ನರ್ಗೆ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಅನ್ನು ಕೊಟ್ಟಿರ್ತಾನೆ, ಹಣಕಾಸಿನ ವಿಚಾರದಲ್ಲಿ ಕೂಡ ದ್ವಂದ್ವಗಳನ್ನು ಕ್ರಿಯೇಟ್ ಮಾಡಿರ್ತಾನೆ, ಒಟ್ಟಾರೆ ಹಾಸ್ಪಿಟಲ್ಗೆ ಅಲಿಯುವಂತಹ ಪ್ರಮೇಯವನ್ನು ಕೂಡ ಆತ ಕ್ರಿಯೇಟ್ ಮಾಡಿರ್ತಾನೆ. ಓಕೆ, ನಾವು ಆನಂತರ ರಾಹು ಮಹಾರಾಜ ಎರಡನೇ ಮನೆಯಲ್ಲಿದ್ದಾನೆ. ಇದು ನಿಮ್ಗೆ ಕೆಲವರಿಗೆಲ್ಲ ಭೂಮಿ, ಮನೆ, ವಾಹನ ಮಾಡುವಾಗ ಅಥವಾ ಭೂಮಿ ಅಥವಾ ಮನೆ ಕನ್ಸ್ಟ್ರಕ್ಷನ್ ಮಾಡುವಾಗ ಮೋಸ ಆಗಿರುವಂಥದ್ದು, ತೊಂದರೆ ಆಗಿರುವಂಥದ್ದು, ಹಣಕಾಸನ್ನು ಯಾರಿಗೋ ಕೊಟ್ಟು ಕಳ್ಕೊಂಡಿರುವಂಥದ್ದು, ಅಲ್ಲಿಂದ ಮೋಸ ಆಗಿರುವಂಥದ್ದು, ಇನ್ವೆಸ್ಟ್ಮೆಂಟ್ ಮಾಡಿ ಕಳ್ಕೊಂಡಿರುವಂಥದ್ದು, ಇನ್ನು ಆನ್ಲೈನ್ ಕೆಲವು ಫ್ರಾಡ್ ಆಗಿರುವಂಥದ್ದು. ಯಾಕಂದ್ರೆ ಎರಡನೇ ಮನೆಯಲ್ಲಿ ರಾಹು ಇದನ್ನೆಲ್ಲ ಮಾಡಿಸ್ತಾನೆ, ಆಲ್ರೆಡಿ ಆತ ಮಾಡಿಸಿರ್ತಾನೆ ನಿಮ್ಗೆ, ನೋಡ್ಕೊಳ್ಳಿ. ಆನಂತರ ಗುರು ಮಹಾರಾಜ ಚಂದ್ರನಿಂದ ನಾಲ್ಕನೇ ಮನೆಯಲ್ಲಿದ್ದಾನೆ. ಚಂದ್ರನಿಂದ ನಾಲ್ಕನೇ ಮನೆಯಲ್ಲಿ ಗುರು ಪರವಾಗಿಲ್ಲ, ಆದ್ರೂ ಕೂಡ ಅದನ್ನು ಗುರುಬಲ ಅಂತ ಹೇಳಕ್ಕಾಗಲ್ಲ. ಸೊ ಇಲ್ಲಿ ಮುಖ್ಯವಾಗಿ ಏನಾಗುತ್ತೆ, ಗುರು ನೆಕ್ಸ್ಟ್ ಪಂಚಮಕ್ಕೆ ಬರ್ತಾನೆ, ಆ ಮೂಮೆಂಟ್ ಅಲ್ಲಿ ಏನು ಕ್ರಿಯೇಟ್ ಆಗುತ್ತೆ ಅದನ್ನು ಹೇಳ್ತೇನೆ. ಬಟ್ ನಾಲ್ಕನೇ ಮೇಲೆ ಗುರು ಇದ್ದಾಗ ಏನಾಗುತ್ತೆ, ಚಂದ್ರನಿಂದ ನಾಲ್ಕನೇ ಮೇಲೆ ಗುರು ಇದ್ದಾನಂದಾಗ ಮನೆ ಚೇಂಜ್ ಮಾಡ್ಬೇಕನ್ನೋ ತೀವ್ರವಾದ ಒಂದು ಇಚ್ಛೆ ಅಥವಾ ತೀವ್ರ ರೀತಿಯಲ್ಲಿ ಅದಕ್ಕೆ ಬೇಕಾಗಿ ಒಂದು ಪ್ರಯತ್ನವನ್ನ ಆಲ್ರೆಡಿ ಮಾಡಿರ್ತಾರೆ. ಕೆಲವರೆಲ್ಲ ಕಾರ್ಯಕ್ಷೇತ್ರದಲ್ಲಿ ಬದಲಾವಣೆ ಮಾಡ್ಲಿಕ್ಕೆ ನೋಡಿರ್ತಾರೆ, ಕೆಲವರಿಗೆಲ್ಲ ಕಾರ್ಯಕ್ಷೇತ್ರದಲ್ಲಿ ಕೂಡ ಬದಲಾವಣೆ ಆಗಿ ಒಂದು ಒಳ್ಳೆ ರಿಸಲ್ಟ್ ಅನ್ನ ಆಲ್ಮೋಸ್ಟ್ ಅವ್ರು ಅನುಭವಿಸಿರುವಂತಹ ಯೋಗ ಭಾಗ್ಯ ಕೂಡ ಅವ್ರಿಗೆ ಬಂದಿರುತ್ತೆ, ತೊಂದರೆ ಇಲ್ಲ. ಓಕೆ, ಆನಂತರ ಕೇತು ಮಹಾರಾಜ ಎಂಟನೇ ಮನೆಯಲ್ಲಿ ಭ್ರಮಣ ಮಾಡ್ತಾ ಇದ್ದಾನೆ. ಆಕ್ಚುಲಿ ಎಂಟನೇ ಮನೆಯಲ್ಲಿ ಕೇತು ಭ್ರಮಣ ಮಾಡೋದು ಒಳ್ಳೆ ಲಕ್ಷಣ ಅಲ್ಲ. ಕೆಲವರಿಗೆಲ್ಲ ಅನಾರೋಗ್ಯ, ಪೈಲ್ಸ್ ರಿಲೇಟೆಡ್ ಪ್ರಾಬ್ಲಮ್ ಬಂದಿರುತ್ತೆ. ಇನ್ನು ಕೆಲವರಿಗೆ ಅವರ ಅತ್ತೆ ಮನೆಯಿಂದ ತೊಂದರೆಗಳು ಕ್ರಿಯೇಟ್ ಆಗಿರ್ತವೆ. ಇನ್ನು ಕೆಲವರಿಗೆಲ್ಲ ಅವರ ಪಾರ್ಟ್ನರ್ನ ಹಣಕಾಸಿನ ವಿಚಾರದಲ್ಲಿ ತೊಂದರೆಗಳು ಕ್ರಿಯೇಟ್ ಆಗಿರ್ತವೆ, ಹಣಕಾಸು ಕದ್ದುಕೊಂಡು ಹೋಗಿರುವಂತ ಸಾಧ್ಯತೆಗಳು ಕೂಡ ಇದ್ದೇ ಇರ್ತವೆ. ಆನಂತರ ಇನ್ನು ಕೆಲವರಿಗೆಲ್ಲ ಎಲ್ಲೊಂದ್ ಕಡೆ ಮದುವೆ ಮಾತುಕತೆ ಮುಂದುವರಿಬೇಕಾ, ಮದುವೆ ಮಾತುಗಳು ಡಿಸ್ಕನೆಕ್ಟ್ ಆಗಿರುವಂಥದ್ದು, ತೊಂದರೆಗಳಾಗಿರುವಂಥದ್ದು, ಮಾನ ಅಪಮಾನಗಳು ಉಂಟಾಗಿರುವಂತಹ ಸಾಧ್ಯ ತೀರಾ ಜಾಸ್ತಿ ಅಂತ ಹೇಳ್ತೇನೆ. ಅದರ ಜೊತೆಗೆ ನಿಮ್ಮ ಒಡ ಹುಟ್ಟಿದವರ ಜೊತೆಗೆ ತುಂಬಾನೇ ಮತಭೇದಗಳು ಉಂಟಾಗಿರುವಂತಹ ಸಾಧ್ಯತೆಗಳು ಕೂಡ ತೀರಾ ಜಾಸ್ತಿ ಇದೆ. ಆನಂತರ ನಿಮ್ಮ ಮಕ್ಕಳೇನಾದ್ರೂ ಆ ಪ್ರಾಪರ್ಟಿ ಮಾಡ್ಬೇಕಂತ ಹೋಗಿ ಅಲ್ಲಿ ಫೇಲ್ಯೂರ್ ಆಗಿರುವಂತಹ ಸಾಧ್ಯತೆಗಳು ಕೂಡ ತೀರಾ ತೀರಾ ಜಾಸ್ತಿ ಇದೆ. ಹಾಗಾದ್ರೆ ಮುಂದೆ ಏನಾಗುತ್ತೆ ಅದರ ಬಗ್ಗೆ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ.
ಸದ್ಯಕ್ಕೆ ಶನಿ ಮಹಾರಾಜನಿಂದ ಸಾಡೆ ಸಾತಿ ಎರಡನೇ ಹಂತ ನಡೀತಾ ಉಂಟು. ಇನ್ನು ಶನಿ ಮಹಾರಾಜ ನೇರವಾಗಿ ಏನ್ ಮಾಡ್ತಾನೆ, ಆತ ಚಂದ್ರನಿಂದ ಎರಡನೇ ಮನೆಗೆ ಬರ್ತಾನೆ. ಸಾಡೆ ಸಾತಿಯ ಮೂರನೇ ಹಂತ ನಡೆಯುತ್ತೆ. ಆತ ಧನಸ್ಥಾನಕ್ಕೆ ಬರ್ತಾನೆ. ಹಾಗಾದ್ರೆ ಹಣಕಾಸಿನ ವಿಚಾರದಲ್ಲಿ ಒಂದಷ್ಟು ವೇರಿಯೇಷನ್ಗಳನ್ನಂತೂ ಕ್ರಿಯೇಟ್ ಮಾಡ್ತಾನೆ. ಯಾಕೋ ಗೊತ್ತಿಲ್ಲ, ಸ್ಯಾಲ್ರಿನೇ ಹೆಚ್ಚಾಗ್ತಾ ಇಲ್ಲ, ಸ್ಯಾಲ್ರಿಯಲ್ಲಿ ಪ್ರಾಬ್ಲಮ್ ಇದೆ, ಸ್ಯಾಲ್ರಿ ಸಿಗ್ತಾ ಇಲ್ಲ, ಇಂಥದ್ದೆಲ್ಲ ಸಮಸ್ಯೆಗಳು, ಅಥವಾ ಹಣಕಾಸು ಯಾರಿಗೋ ಕೊಟ್ಟಿದ್ದೇನೆ ಕೊಡ್ತಾನೆ ಇಲ್ಲ, ಸ್ಟ್ರಕ್ ಆಗಿಬಿಟ್ಟಿದೆ, ಈ ಸಮಸ್ಯೆಗಳನ್ನ ನೀವು ಎದುರಿಸಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಬರ್ಬೋದು. ಆದ್ರೂ ಕೂಡ ನಿಮ್ಗೆ ಪ್ಲಸ್ ಪಾಯಿಂಟ್ ಇದೆ, ಏನಿದೆ ಮುಂದೆ ಹೇಳಿಕೊಡ್ತೇನೆ. ಅದರ ಜೊತೆಗೆ ರಾಹು ಮಹಾರಾಜ ಏನ್ ಮಾಡ್ತಾನೆ, ನೇರವಾಗಿ ರಾಶಿಯನ್ನ ಪ್ರವೇಶ ಮಾಡ್ತಾನೆ. ಶನಿ ಮಹಾರಾಜ ಮಾರ್ಚ್ 29ನೇ ತಾರೀಕಿಗೆ ಮೀನರಾಶಿಗೆ ಪ್ರವೇಶ ಮಾಡ್ತಾನೆ. ರಾಹು ಮಹಾರಾಜ ಬರುವ ಮೇ 18ನೇ ತಾರೀಕಿಗೆ ಕುಂಭರಾಶಿಗೆ ಪ್ರವೇಶ ಮಾಡ್ತಾನೆ. ಇದರ ಅರ್ಥ ಏನು, ಯಾವಾಗ ಕುಂಭರಾಶಿಗೆ ಬರ್ತಾನೆ ರಾಹು, ಆವಾಗ ನಿಮ್ಗೆ ಆರೋಗ್ಯದ ವಿಚಾರದಲ್ಲಿ ಬಹಳಷ್ಟು ಸಮಸ್ಯೆಗಳನ್ನ ಕ್ರಿಯೇಟ್ ಮಾಡಬಲ್ಲ, ಪಾರ್ಟ್ನರ್ಶಿಪ್ ಬಿಸ್ನೆಸ್ ಅಲ್ಲಿ ತೊಂದರೆಗಳನ್ನ ಕ್ರಿಯೇಟ್ ಮಾಡಬಲ್ಲ, ನಿಮ್ಮ ಪಾರ್ಟ್ನರ್ಗೆ ತೊಂದರೆಯನ್ನು ಕ್ರಿಯೇಟ್ ಮಾಡಬಲ್ಲ, ಜೊತೆಗೆ ನಿಮ್ಮ ಮದುವೆ ಜೀವನದಲ್ಲಿ ಎಲ್ಲೊಂದ್ ಕಡೆ ಕೆಲವು ವಿಚಾರಗಳಲ್ಲಿ ಗೊಂದಲಗಳನ್ನು ಕ್ರಿಯೇಟ್ ಮಾಡಬಲ್ಲ, ಅಥವಾ ನಿಮ್ಗೆ ಡೌಟ್ಸ್ ಅನ್ನು ಕೂಡ ಆತ ಕೊಡಬಲ್ಲ. ಈ ಪರಿಸ್ಥಿತಿ ಕ್ರಿಯೇಟ್ ಆಗಿದೆ. ಆನಂತರ ನಿಮ್ಮ ತಂದೆ ಯಾರಿದ್ದಾರೆ, ತಂದೆಗೆ ಅನಾರೋಗ್ಯ ಬರುವಂತಹ ಸಾಧ್ಯತೆಗಳನ್ನು ಕೂಡ ತಳ್ಳಿ ಹಾಕುವಂತಿಲ್ಲ, ಅದರ ಬಗ್ಗೆ ಗಮನ ಕೊಡಬೇಕಾದಂತಹ ಅನಿವಾರ್ಯತೆ ಉಂಟು ಯಾವಾಗ ರಾಹು ಮಹಾರಾಜ ನಿಮ್ಮ ರಾಶಿಗೆ ಪ್ರವೇಶ ಮಾಡ್ತಾನೆ. ಇಲ್ಲಿ ಮುಖ್ಯವಾಗಿ ಏನಾಗುತ್ತೆ, ರಾಹುಗೆ ಪರಿಹಾರ ಏನ್ ಹೇಳಿದ್ದಾರೆ, ಗಂಗಾ ಜಲದ ಪರಿಹಾರ ಹೇಳಿದ್ದಾರೆ, ಗಂಗಾ ಸ್ನಾನ ಪರಿಹಾರ ಹೇಳಿದ್ದಾರೆ ಅಲ್ವಾ, ಗಂಗಾ ಸ್ನಾನ. ಸೊ ಗಂಗಾ ಸ್ನಾನವನ್ನ ಪರಿಹಾರ ಹೇಳಿದಾಗ ಅವಾಗ ಏನ್ ಮಾಡ್ಬೇಕಾಗುತ್ತೆ, ನೀವು ಒಂದ್ ಸ್ವಲ್ಪ ಗಂಗಾ ಜಲವನ್ನ ತಂದು ಮನೆಯಲ್ಲಿ ಇಟ್ಕೊಳ್ಳಿ. ಅದರಲ್ಲಿ ಸ್ವಲ್ಪ ಸ್ವಲ್ಪ ಗಂಗಾ ಜಲವನ್ನ ತೆಗೆದು ನೀವು ಸ್ನಾನ ಮಾಡುವಾಗ ನೀರಿಗೆ ಹಾಕಿ ಅದರ ಮುಖಾಂತರ ಸ್ನಾನ ಮಾಡಿ, ಅಂತ ಶವರ್ ತಗೊಳ್ಳಿ ತುಂಬಾ ಚೆನ್ನಾಗಿ ಈ ಪಾಟಿಗೆ. ಆವಾಗ ರಾಹು ಮಹಾರಾಜನಿಂದ ಬರ್ತಕ್ಕಂತಹ ತೊಂದರೆಗಳು ಸಮಸ್ಯೆಗಳು ಡೆಫಿನೆಟ್ ಆಗಿ ದೂರ ಆಗುತ್ತೆ. ಸೊ ಈ ಒಂದು ಸಣ್ಣ ಟೆಕ್ನಿಕ್ ಅನ್ನ ಡೆಫಿನೆಟ್ ಆಗಿ ಫಾಲೋ ಮಾಡಿ ನೋಡಿ, ನೀವು ಗೆಲ್ತೀರಾ. ಆ ನಂತರ ಗುರು ಮಹಾರಾಜ ಏನ್ ಮಾಡ್ತಾನೆ, ನೇರವಾಗಿ ಪಂಚಮಕ್ಕೆ ಬರ್ತಾನೆ ಚಂದ್ರನಿಂದ. ಹಾಗಾದ್ರೆ ಗುರು ಬಲ ಬಂತು ಅಂತ ಅರ್ಥ. ಪಂಚಮದ ಗುರು ಬಹಳ ಅತ್ಯುತ್ತಮದ ರಿಸಲ್ಟ್ ಅನ್ನ ಪ್ರೊಡ್ಯೂಸ್ ಮಾಡ್ತಾನೆ. ನಿಮ್ಗೆ ದುಡ್ಡಿನ ವಿಚಾರದಲ್ಲಿ ಇದ್ದ ಸಮಸ್ಯೆಯನ್ನ ಸಾಲ್ವ್ ಮಾಡ್ತಾನೆ, ಮಕ್ಕಳ ಮದುವೆ ವಿಚಾರದಲ್ಲಿ ಇದ್ದಂತ ಸಮಸ್ಯೆಯನ್ನು ಸಾಲ್ವ್ ಮಾಡ್ತಾನೆ. ಕೆಲವರ ಮಕ್ಕಳಿಗೆಲ್ಲ ಮದುವೆ ಆಗುತ್ತೆ. ಇನ್ನು ಕೆಲವೊಮ್ಮೆ ಯಾರಿಗೆಲ್ಲ ಮಕ್ಕಳಾಗ್ಲಿಲ್ಲ ಅವ್ರಿಗೆ ಮಕ್ಕಳಾಗುವಂತೆ ಮಾಡ್ತಾನೆ. ಯಾರಿಗೆಲ್ಲ ಎಜುಕೇಶನ್ ಪ್ರೊಸೀಡ್ ಆಗಿಲ್ಲ ಇನ್ನು ಕೂಡ ಪ್ರೊಸೀಡ್ ಆಗುವಂತೆ ಮಾಡ್ತಾನೆ. ಹೈಯರ್ ಎಜುಕೇಶನ್ಗೆ ಸಂಬಂಧಪಟ್ಟ ಒಳ್ಳೆ ರಿಸಲ್ಟ್ ಅನ್ನ ಆತ 100% ಕ್ರಿಯೇಟ್ ಮಾಡ್ತಾನೆ. ಆನಂತರ ಆತ ಭಾಗ್ಯ ಮತ್ತೆ ಲಗ್ನಕ್ಕೆ ದೃಷ್ಟಿ ಇಟ್ಟಿರುವುದರಿಂದ, ನಿಮ್ಮ ಭಾಗ್ಯ ಮತ್ತೆ ಚಂದ್ರನ ಮೇಲೆ ದೃಷ್ಟಿ ಇಟ್ಟಿರುವುದರಿಂದ, ನಿಮ್ಮ ರಾಶಿ ಮೇಲೆ ದೃಷ್ಟಿ ಇಟ್ಟಿರುವುದರಿಂದ ಅಲ್ಲಿ ರಾಹು ಇದ್ದಾನೆ. ರಾಹುನಿಂದ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳನ್ನ ಅಥವಾ ನಿಮ್ಗೆ ಆರೋಗ್ಯದಲ್ಲಿ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳನ್ನ ಆತ ದೂರ ಮಾಡ್ತಾನೆ. ಒಂದು ತನ್ನ ಒಂದು ಸಲಹೆಯಿಂದ, ತನ್ನ ಸಲಹೆ ಸೂಚನೆಯಿಂದ ಆತ ಯಾವುದೋ ಒಂದು ರೂಪದಲ್ಲಿ ನಿಮ್ಮ ಕೆಲವು ಸಮಸ್ಯೆಗಳನ್ನ ಸಾಲ್ವ್ ಮಾಡ್ತಾನೆ ಗುರು ಮಹಾರಾಜ. ಇನ್ನು ಯಾರಿಗೆಲ್ಲ ಮದುವೆ ಆಗ್ಬೇಕು, ಮದುವೆಯಲ್ಲಿ ಪ್ರೊಸೀಡ್ ಆಗ್ಬೇಕು, ಮದುವೆಗೆ ಸಂಬಂಧಪಟ್ಟಂತೆ ಆ ವರ ವಧು ಹುಡುಕ್ಬೇಕು, ಅವ್ರಿಗೆಲ್ಲ ಒಂದು ಸಕಾಲ ಅಂತ ಹೇಳ್ತೇನೆ. ಖಂಡಿತ ನೀವು ಯೋಗ್ಯ ವಯಸ್ಕರು ಮದುವೆ ವಿಚಾರದಲ್ಲಿ ಡೆಫಿನೆಟ್ ಆಗಿ ಪ್ರೊಸೀಡ್ ಆಗ್ಬೋದು, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಟ್ಟಾರೆ ನೋಡ್ಲಿಕ್ಕೆ ಹೋದ್ರೆ ಚಂದ್ರನಿಂದ 5ನೇ ಮನೆಗೆ ಬರುವಂತಹ ಗುರು ಅದು ಮೇ 15ನೇ ತಾರೀಕಿನ ನಂತರ ಒಟ್ಟಾರೆ ಜಿಂಗಾಲಾಲ ಅಂತ ಹೇಳ್ಬೋದು. ಒಂದು ಒಳ್ಳೆ ರಿಸಲ್ಟ್ ಅನ್ನ, ಒಂದು ಒಳ್ಳೆ ಇಂಪ್ಯಾಕ್ಟ್ ಅನ್ನ, ಹಲವಾರು ರೀತಿಯ ಸಮಸ್ಯೆಗಳನ್ನ ನಿವಾರಣೆ ಮಾಡೋದ್ರಲ್ಲಿ ನಿಮ್ಗೆ ಗುರು ಮಹಾರಾಜ ಅಥವಾ ದೇವಗುರು ಬೃಹಸ್ಪತಿ ಬಹಳ ಒಳ್ಳೆ ರಿಸಲ್ಟ್ ಅನ್ನ ಪ್ರೊಡ್ಯೂಸ್ ಮಾಡಿಯೇ ಮಾಡ್ತಾನೆ, ಚಿಂತೆ ಮಾಡುವಂತ ಅಗತ್ಯ ಇಲ್ಲ. ಓಕೆ, ಆನಂತರ ಕೇತು ಮಹಾರಾಜ ನೇರವಾಗಿ 7,000 ಪ್ರವೇಶ ಮಾಡ್ತಾನೆ. ಇದು ಒಳ್ಳೆ ಲಕ್ಷಣ ಅಲ್ಲ. ಇಲ್ಲಿ ಏನಾಗುತ್ತೆ, ನಿಮ್ಮ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಅಲ್ಲಿ ತೊಂದರೆ ಆಗುವ ಸಾಧ್ಯತೆಗಳು ಇರ್ತವೆ, ಅಥವಾ ನಿಮ್ಮ ವೈವಾಹಿಕ ಜೀವನದಲ್ಲಿ ತೊಂದರೆಗಳು ಬರ್ಬೋದು. ಅದಲ್ಲದೆ ನಿಮ್ಮ ಪಾರ್ಟ್ನರ್ಗೆ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಬರುವಂತ ಸಾಧ್ಯತೆಗಳು ಕೂಡ ತೀರಾ ತೀರಾ ಜಾಸ್ತಿ ಇರುತ್ತೆ. ಒಟ್ಟಾರೆ ನೋಡ್ಲಿಕ್ಕೆ ಹೋದ್ರೆ ರಾಹು ಮಹಾರಾಜ ಎಲ್ಲಿ ಬರ್ತಾನೆ? ನಿಮ್ಮ ರಾಶಿಗೆ ಬರ್ತಾನೆ. ಶನಿ ಮಹಾರಾಜ ಚಂದ್ರನಿಂದ ಎರಡನೇ ಮನೆಗೆ ಹೋಗಿ ಸಾಡೆ ಸಾತಿ ಕೊನೆ ಹಂತದಲ್ಲಿರ್ತಾನೆ. ಗುರು ಮಾತ್ರ ನಿಮ್ಗೆ ಬಹಳ ಫೇವರಬಲ್ ಆಗಿರ್ತಾನೆ. ಗುರು ಮಹಾರಾಜ ಚಂದ್ರನಿಂದ ಐದನೇ ಮನೆಗೆ ಬರ್ತಾನೆ. ಈ ಒಂದು ಯೋಗ ಸಾಕು ನಿಮ್ಗೆ 2025ರಲ್ಲಿ ಒಂದಷ್ಟು ಸಮಸ್ಯೆಗಳನ್ನ, ಒಂದಷ್ಟು ತೊಂದರೆಗಳನ್ನ, ಆ ಭೂಮಿ ವಿಚಾರದಲ್ಲಿ ಇದ್ದದ್ದು, ಮನೆ ವಿಚಾರದಲ್ಲಿ ಇದ್ದ ತೊಂದರೆಗಳನ್ನ ನಿವಾರಣೆ ಮಾಡ್ಲಿಕ್ಕೆ ಆತ ನಿಮ್ಗೆ 100% ಹೆಲ್ಪ್ ಮಾಡ್ತಾನೆ. ಅದನ್ನ ಎಷ್ಟು ಸಾಧ್ಯನಷ್ಟು ಬಳಸ್ಕೊಳ್ಳಿ ಅಂತ ಹೇಳ್ತೇನೆ. ಖಂಡಿತ ನೀವು ಗೆದ್ದೇ ಗೆಲ್ತೀರಾ. ಇನ್ನು ನೆಕ್ಸ್ಟ್ ಬಂದ್ಬೇಡ, ಎಡಿಷನಲ್ ಪ್ರಿಡಿಕ್ಷನ್ ಏನಿರುತ್ತೆ ಅಲ್ವಾ? ಎಡಿಷನಲ್ ಪ್ರಿಡಿಕ್ಷನ್ ನಿಮ್ಗೆ 2025ರಲ್ಲಿ ಎಡಿಷನಲ್ ಪ್ರಿಡಿಕ್ಷನ್ ಬಂದು ನಿಮ್ಮ ಕಾರ್ಯಕ್ಷೇತ್ರದಲ್ಲಿ 180 ಡಿಗ್ರಿಯ ಚೇಂಜಸ್ ಬರುತ್ತೆ. ಓಕೆನಾ? 100% ಬರುತ್ತೆ. ಯಾರಿಗೆ? ನಮ್ಮ ಕುಂಭರಾಶಿಯವರು. ಓಕೆನಾ? ಅರ್ಥ ಆಯ್ತಾ? ಅದಕ್ಕೆ ಬೇಕಾಗಿ ಒಂದು ಪ್ರಯತ್ನ ಮಾಡಿ, ಏನು ತೊಂದರೆ ಇಲ್ಲ. ಇದರ ಜೊತೆಗೆ ನಿಮ್ಮ ತಂದೆಯ ಕುಟುಂಬದಲ್ಲಿ ಸ್ವಲ್ಪ ಸಮಸ್ಯೆಗಳನ್ನ ನೋಡ್ತೀರಾ, ತಂದೆಯ ಹಣಕಾಸಿನಲ್ಲಿ ಸಮಸ್ಯೆಯನ್ನು ನೋಡ್ತೀರಾ, ತಂದೆಯ ಆರೋಗ್ಯದಲ್ಲಿ ಸಮಸ್ಯೆಯನ್ನು ನೋಡ್ತೀರಾ, ಇದಂತೂ ಇರುತ್ತೆ. ಇನ್ನು ಕೆಲವರಿಗೆಲ್ಲ ಮನೆ ಚೇಂಜ್ ಆಗುತ್ತೆ, ಮನೆಯಿಂದ ದೂರ ಹೋಗ್ತಾರೆ, ಮನೆ ಬದಲಾವಣೆಗೊಳ್ಳುತ್ತೆ. ಇನ್ನು ಕೆಲವರಿಗೆಲ್ಲ ಜಾಗ ಮಾರ್ಬೇಕು, ಮನೆ ಮಾರ್ಬೇಕಂತ ಇರುವವರಿಗೂ ಕೂಡ ಒಂದು ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತ ಯೋಗ ಭಾಗ್ಯ ಡೆಫಿನೆಟ್ ಆಗಿರುತ್ತೆ. ಇದು ನಿಮ್ಮ ಎಡಿಷನಲ್ ಪ್ರಿಡಿಕ್ಷನ್, ತುಂಬಾನೇ ಚೆನ್ನಾಗಿರುತ್ತೆ, ನೀವು ಪ್ರಯತ್ನ ಮಾಡಿ ಅಂತ ಹೇಳಿದೆ. ಒಟ್ಟಾರೆ ಒಟ್ಟಾರೆ ನೋಡ್ಲಿಕ್ಕೆ ಹೋದ್ರೆ ಏನ್ ಗೊತ್ತಾ, ಒಂದು ಪಂಚಮದಕ್ಕೆ ಗುರು ಬರುವಂತದ್ದು, ಇನ್ನೊಂದು ನಾನು ಮಾಡಿದ ಎಡಿಷನಲ್ ಪ್ರಿಡಿಕ್ಷನ್, ಇದು ಎರಡೇ ಸಾಕು ನಿಮ್ಗೆ. ನಿಮ್ಮ ಒಂದು 2025ರ ಜೀವನ ಏನಿದೆ ತುಂಬಾನೇ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ನಾನು ಹೇಳಿದಂತ ಒಂದಷ್ಟು ಪ್ರಿಕಾಷನ್ಸ್ ಅನ್ನ ಪಡ್ಕೊಂಡಾಗ ಒಂದು ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತ ಯೋಗ ಭಾಗ್ಯ ಕುಂಭರಾಶಿಯವರಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ಈಗ ಗೊತ್ತಾಯ್ತು ನಿಮ್ಗೆ 2025ರಲ್ಲಿ ಕುಂಭರಾಶಿಯವರಿಗೆ ಯಾವ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ. ಓಕೆ, ಗೊತ್ತಾಯ್ತು. ಸೊ ಇದುವರೆಗೆ ಯಾರೆಲ್ಲ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಹಳ ಬಹಳ ಫೇವರಬಲ್ ಆಗುತ್ತೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ, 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 ಬಾಯ್.